yuvachethana ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ yuvachethana. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:50ಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ 3:10ಕ್ಕೆ ನಿಮ್ಮ ನೆಚ್ಚಿನ Janadhwani 90.8 ಕಂಪನಾಂಕದಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ yuvachethana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಪ್ರಸ್ತುತ ದಿನಗಳಲ್ಲಿ ಶಿಕ್ಷಣದ ಪ್ರಾಮುಖ್ಯತೆ ತಿಳಿದೇ ಇದೆ. ಅಂದರೆ ಸಾಮಾನ್ಯ ಅರ್ಥದಲ್ಲಿ ಶಿಕ್ಷಣ ಎಂದರೆ ಜ್ಞಾನ, ಕೌಶಲ್ಯ, ಬೋಧನಾ ತರಬೇತಿ ಅಥವಾ ಸಂಶೋಧನೆಯ ಮೂಲಕ ಮುಂದಿನ ಪೀಳಿಗೆಗೆ ವರ್ಗಾಯಿಸುವಂಥ ವ್ಯವಸ್ಥೆಯಾಗಿದೆ. ಪ್ರಸ್ತುತ ದಿನಗಳಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಪ್ರತಿಯೊಬ್ಬರೂ ಒತ್ತು ಕೊಡುತ್ತಿದ್ದು, ಅಂತೆಯೇ ಆ ಹೆಣ್ಣು ಮಕ್ಕಳು ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದ ಸಾಧನೆಯನ್ನು ಮಾಡುತ್ತಿದ್ದಾರೆ. ಹೌದು, ಇಂದಿನ yuvachethana ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಯುವ ಪ್ರತಿಭೆಯು ಈ ಶಿಕ್ಷಣದ ಮಹತ್ವವನ್ನು ಅರಿತು ತಮ್ಮ ಆಸೆಯಂತೆ ಶಿಕ್ಷಣ ಪಡೆದು ಪ್ರಸ್ತುತ ಎಂ.ಎ. ಸ್ನಾತಕೋತ್ತರ ಪದವಿಯನ್ನು ಪಡೆಯುವುದರ ಜೊತೆಗೆ ಚಿನ್ನದ ಪದಕಕ್ಕೆ ಭಾಜನರಾಗಿದ್ದಾರೆ. ಹೀಗೆ ಎಂ.ಎ. ಸ್ನಾತಕೋತ್ತರ ಪದವಿಯಲ್ಲಿ ಚಿನ್ನದ ಪದಕಕ್ಕೆ ಭಾಜನರಾಗಿರುವ ತಾಲೂಕಿನ ಯುವ ಪ್ರತಿಭೆಯಾದ H D. Kote ತಾಲೂಕಿನ thumbasoge ಗ್ರಾಮದ ಕುಮಾರಿ ಸುಶ್ರಾವ್ಯರವರು ಈ ದಿನದ ನಮ್ಮ yuvachethana ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಸಾಧನೆ ಕುರಿತು ಅವರ ಅನುಭವವನ್ನು ತಿಳಿದು ಬರೋಣ. ಸುಶ್ರಾವ್ಯರವರೇ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನಮಸ್ಕಾರ.
ಮೊದಲಿಗೆ ತಮಗೆ ಅಭಿನಂದನೆಗಳು. ತಾವು ಪ್ರಸ್ತುತ ಎಂ.ಎ. ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಳ್ಳೋದ್ರ ಜೊತೆಗೆ ಅದರಲ್ಲಿ ತಾವು ಚಿನ್ನದ ಪದಕಕ್ಕೆ ತಾವು ಭಾಜನರಾಗಿರುವಂಥದ್ದು ತುಂಬ ಖುಷಿಯ ವಿಚಾರ. ಒಂದು ಶಿಕ್ಷಣದ ಮಹತ್ವ, ಅದರಲ್ಲೂ ಹೆಣ್ಣು ಮಕ್ಕಳದ ಶಿಕ್ಷಣ ಮಹತ್ವವನ್ನು ಕುರಿತು ಒಂದಷ್ಟು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಭಾಗವಹಿಸಿದ್ರೆ ಹೇಗೆ ಅನಿಸ್ತಿದೆ ಪ್ರಸ್ತುತ ಚಿನ್ನದ ಪದಕಕ್ಕೆ ಭಾಜನರಾಗಿರುವಂಥದ್ದು?
ತುಂಬಾ ಅಂತಂದ್ರೆ ತುಂಬಾನೇ ಖುಷಿ ಆಗ್ತಿದೆ ಸರ್. ನನ್ನ ಕಠಿಣ ಪರಿಶ್ರಮದ ಫಲ ಇವತ್ತು ನನಗೆ ದೊರಕಿದೆ ಅಂತ ನನಗೆ ತುಂಬಾ ಅಂದ್ರೆ ತುಂಬಾ ಸಂತೋಷವನ್ನು ಉಂಟು ಮಾಡಿದೆ ಸರ್. ನನಗೆ ಚಿಕ್ಕ ವಯಸ್ಸಿಂದನೂ ನಾನು ಬೆಳೆದು ಬಂದ ಹಾದಿ ಆಗ್ಬೋದು, ನಾನು ಒಂದು ಬಡ ಕುಟುಂಬದಲ್ಲಿ ಜನಿಸಿದಂತ ಒಂದು ಹೆಣ್ಣು ಮಗಳು, ಹೀಗೆ ಬಡತನದಲ್ಲಿ ಬೆಂದು ನೊಂದು ನಂತರ ಒಂದು ಶಿಕ್ಷಣವನ್ನ, ಉನ್ನತ ಶಿಕ್ಷಣ ಪಡಿಲೇಬೇಕಂತ ಹಂಬಲವನ್ನ ಪಡ್ಕೊಂಡು ಸ್ವಾಮಿ ವಿವೇಕಾನಂದ, ಅಂಬೇಡ್ಕರ್, ರಾಮಕೃಷ್ಣ ಪರಮಹಂಸ ಇಂಥವ್ರನ್ನ ಪುಸ್ತಕಗಳನ್ನ ಓದ್ಕೊಂಡು ನಾನು ನಡೆದು ಬಂದು ಸ್ನಾತಕೋತ್ತರ ಪದವಿಯನ್ನ ಪಡ್ಕೊಂಡು ಒಂದು ಚಿನ್ನದ ಪದಕವನ್ನ ಗಳಿಸಿದ್ದೀನಿ. ಅದಂತೂ ನನಗಂತೂ ತುಂಬಾ ಸಂತೋಷ ಆಗ್ತಿದೆ ಸರ್.
ಈಗ ತಾವು ಹೇಳಿದ್ರಿ, ತಾವು ಬೆಳೆದು ಬಂದ ಹಾದಿ ತಮಗೆ ಈ ಉನ್ನತ ಶಿಕ್ಷಣಕ್ಕೆ ಪ್ರೇರಣೆ ಆಯಿತು ಅಂತಂದ್ರಲ್ಲ, ತಮಗೆ ಈ ಬಾಲ್ಯ ಜೀವನದಲ್ಲಿ ಮತ್ತು ಶಾಲಾ ಜೀವನದಲ್ಲಿ ಯಾವ ರೀತಿಯೆಲ್ಲ ಅನುಭವ ಆಗಿತ್ತು?
ಸರ್? ಅಂತಂದ್ರೆ ನನ್ನ ಬಾಲ್ಯದ ಜೀವನವನ್ನ ಹೇಳ್ಕೊಳ್ಳಿಕ್ಕೆ ಅಂತಂತಂದ್ರೆ ಹೇಳ್ಕೊಳ್ಳಲಾಗದಷ್ಟು ನೋವು ಉಂಟಾಗಿದೆ ಅಂತಾನೆ ಹೇಳ್ಬೋದು ಸರ್. ನನ್ನ ಬಾಲ್ಯದ ಜೀವನದ ಬಗ್ಗೆ ಹೇಳಲಿಕ್ಕೂ ಇಷ್ಟಪಡದೇ ಇರುವಂತಹ ಒಂದು ಘಟನೆಗಳು ನನಗೆ ಮರುಕಳಿಸಿದೆ ಸರ್. ಹೇಗೆ ನನ್ನ ಬಾಲ್ಯ ಜೀವನ ಹೇಗಿತ್ತು ಅಂತ ಅಂದ್ರೆ, ನಮ್ಮ ತಂದೆಯವರ ಮನೆಯವ್ರ ಕಡೆಯಿಂದನೇ ನಮಗೆ ವೈಮನಸ್ಸು ಉಂಟಾಗಿ ಅದು ಎಷ್ಟರ ಮಟ್ಟಿಗೆ ತಲುಪ್ತು ಅಂತಂದ್ರೆ, ಅಂದಿನ ಕಾಲದ ಸಮಾಜದಲ್ಲಿ ಸಾಮಾಜಿಕ ಬಹಿಷ್ಕಾರ ಅಂತ ಇತ್ತು. ಆ ಸಾಮಾಜಿಕ ಬಹಿಷ್ಕಾರ ಅನ್ನೋದು ಒಂದು 10 ವರ್ಷಗಳ ಕಾಲ ನಾನು ಚಿಕ್ಕ ವಯಸ್ಸಿಂದ ಬೆಳೆದು ಬಂದಾಗ ಅದು ನಮ್ಮ ತಂದೆಯವರ ಕುಟುಂಬದಿಂದ ನಮ್ಗಾದಂತಹ ನೋವು ಸರ್. ತುಂಬಾ ಅಂದ್ರೆ ತುಂಬಾ ನೋವಾಯ್ತು. ಅಂಥ ಒಂದು ಸಮಾಜದಲ್ಲಿ, ಅಂಥ ಒಂದು ಪರಿಸರದಲ್ಲಿ ನಾನು ಬೆಳೆದು ಬಂದ ದಾರಿನಲ್ಲಿ ನಾನು ಏನಾದ್ರೂ ಒಂದು ಸಾಧಿಸ್ಬೇಕು, ನಾನು ಏನಾದ್ರೂ ಒಂದು ಓದಬೇಕು, ಉನ್ನತ ಸ್ಥಾನಕ್ಕೆ ನಾನು ಏರ್ಲೇಬೇಕು ಅನ್ನೋ ಒಂದು ಶ್ರಮ ಸರ್. ಹಿಂಗಾಗಿ ನನ್ನ ಬಾಲ್ಯದ ಪರಿಸ್ಥಿತಿಗಳನ್ನಂತೂ ನಾನು ಹೇಳ ತೀರಲಾಗದು ಸರ್. ಅಂಥ ಒಂದು ಪರಿಸ್ಥಿತಿಯಲ್ಲಿ ಬೆಳ್ಕೊಂಡು ಬಂದೆ. ಒಂದು ಪುಟ್ಟದಾದಂತಹ ಒಂದು ಗುಡಿಸಿನಲ್ಲಿ ಬೆಳೆದು ನಾನು ಓದಲೇಬೇಕೆಂಬ ಹಠ ಚಿಕ್ಕ ವಯಸ್ಸಿಂದಾನೇ ಬೆಳೆದು ಬಂತು ಸರ್ ನನಗೆ. ಅಂತಂದ್ರೆ ಅಮ್ಮ ಮನೆಯಲ್ಲಿ ಗುಡಿಸಲಲ್ಲಿ ಅಡುಗೆ ಮಾಡ್ಬಿಟ್ಟು ಇಟ್ಬಿಟ್ಟು ಹೋಗ್ತಾ ಇದ್ರು. ನಾನು ಮತ್ತೆ ನಮ್ಮ ಅಣ್ಣ ಇಬ್ರು ಇರ್ತಿದ್ವಿ. ಇಂಥ ಸಂದರ್ಭದಲ್ಲಿ ನಾಯಿಗಳು ತಿಂದು ಬಿಟ್ಟಿರುವಂತ ಅನ್ನವನ್ನೇ ನಾವು ತಿಂದು ನಾವು ಜೀವಿಸಿ ಇಲ್ಲಿವರೆಗೂ ಬಂದಿದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ ಸರ್. ಇದು ಯಾವುದೇ ರೀತಿಯ ಸುಳ್ಳಲ್ಲ, ಹುಸಿಯಲ್ಲ. ಇದು ನಮ್ಮ ಊರಿನ ಪ್ರತಿಯೊಬ್ಬ ಜನರಿಗೂ ಕೂಡ ಈ ಒಂದು ವಿಚಾರ ಗೊತ್ತಿದೆ ಸರ್. ಇನ್ನು ಶಾಲಾ ಶಿಕ್ಷಣಕ್ಕೆ ಬಂದಂತ ಸಂದರ್ಭದಲ್ಲಿ, ಇನ್ನು ಶಾಲೆನಲ್ಲಿ ಅಂತಂದ್ರೆ ಎಲ್ಲರೂ ಕೂಡ ನಮಗೆ ಪ್ರೋತ್ಸಾಹವನ್ನ ನೀಡಿದ್ರು. ಕೆಲವೊಂದು ಕಹಿ ಘಟನೆಗಳು ಇದೆ, ಕೆಲವೊಂದು ಸಿಹಿ ಘಟನೆಗಳು ಇದೆ ಸರ್. ಕಹಿ ಅಂತ ಬಂದಾಗ ಕೆಲವೊಬ್ಬರು ಟೀಚರ್ಸು ಏನೋ ಇಷ್ಟೊಂದು ಓದ್ತಿದ್ದಾಳಲ್ಲ, ಅಥವಾ ಇವಳಿಗೆ ಇರುವಂತ ಟ್ಯಾಲೆಂಟು ಇನ್ನು ಮುಂದೆ ಹೋಗ್ಬಿಡ್ತಾಳೋ ಅನ್ನೋ ಒಂದು ಕೆಲವೊಬ್ಬರಿಗೆ ಹೊಟ್ಟೆ ಕಿಚ್ಚು ಇತ್ತು. ಇನ್ನ ಕೆಲವರು ಶಿಕ್ಷಕರು ನನಗೆ ಪ್ರೋತ್ಸಾಹ ನೀಡಿ, ಮುಂದೆ ನೀನು ಈ ಮಾರ್ಗದಲ್ಲಿ ಹೋದ್ರೆ ನಿನ್ಗೆ ಒಳ್ಳೇದಾಗತ್ತೆ ಕಣಪ್ಪ, ನಿನ್ಗಿರುವಂತಹ ಈ ಒಂದು ವಿದ್ಯೆ ಇದನ್ನ ಮುಂದೆ ಈ ರೀತಿ ಬಳಸ್ಕೋ, ಈ ರೀತಿ ಓದು ಅಂತ ಈ ರೀತಿ ಎಲ್ಲ ಸಲಹೆಗಳನ್ನ ನೀಡಿದ್ರು. ನಾನು ಓದಿದ್ದು ಬಂದು ನಮ್ಮೂರಲ್ಲೇನೆ ಸರ್, ಶ್ರೀ ಮಹರ್ಷಿ ವಾಲ್ಮೀಕಿ ವಿದ್ಯಾಸಂಸ್ಥೆ ಅಂತ LKGಯಿಂದ 4ನೇ ತರಗತಿವರೆಗೂ ಓದಿದೆ. ನಂತರ 5ನೇ ತರಗತಿಯಿಂದ 7ನೇ ತರಗತಿವರೆಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆನಲ್ಲೇ ನನ್ನ ಶಿಕ್ಷಣವನ್ನ ಮುಗಿಸ್ದೆ. ನಂತರ ಪ್ರೌಢಶಾಲೆ ಬಂದು ನಮ್ಮ ತುಮ್ಸಗೆನಲ್ಲೇನೆ ಸರ್ಕಾರಿ ಪ್ರೌಢಶಾಲೆನಲ್ಲೇ ನಾನು ಮುಗಿಸ್ದೆ. ನಂತರ ನನ್ನ ಪದವಿ ಪೂರ್ವ ಶಿಕ್ಷಣವನ್ನ ನಾನು ಸೆಂಟ್ ಮೇರೀಸ್ ಪದವಿ ಪೂರ್ವ ಕಾಲೇಜಿನಲ್ಲಿ HD ಕೋಟೆನಲ್ಲಿ, ಅಲ್ಲೂ ಕೂಡ ನನಗೆ ಉತ್ತಮ ಅಂಕಗಳು ಬಂತು, ಡಿಸ್ಟಿಂಕ್ಷನ್ ಅಲ್ಲೇ ಪಾಸ್ ಆದೆ. ನಂತರ ಶ್ರೀ ವಿಶ್ವಭಾರತಿ ಎಜುಕೇಶನ್ ಟ್ರಸ್ಟ್ ಇಲ್ಲಿ ಪದವಿಯನ್ನ ಪಡ್ಕೊಂಡೆ. ಇಲ್ಲಿಯೂ ಸಹ ಡಿಸ್ಟಿಂಕ್ಷನ್ ಎಲ್ಲ ಪಡೆದುಕೊಂಡು ಇಡೀ ಕಾಲೇಜಿಗೆ BA ನಲ್ಲಿ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿದೆ ಸರ್. ಇದ ನಂತರ ನಾನು MA ಅನ್ನ Kannada ದಲ್ಲೇ ವ್ಯಾಸಂಗ ಮಾಡಬೇಕು, ಐಚ್ಛಿಕ Kannada ವನ್ನೇ ಆಯ್ಕೆ ಮಾಡ್ಕೋಬೇಕು. ನನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಐಚ್ಛಿಕ Kannada ಒಂದು ಭಾಗವಾಗಿತ್ತು ಸರ್. ಹಾಗಾಗಿ ನಾನು ಐಚ್ಛಿಕ Kannada ವನ್ನೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗ ಆಗುತ್ತೆ ಅಂತ ಅದನ್ನ ತೆಗೆದುಕೊಂಡೆ. ಎಂಟ್ರೆನ್ಸ್ ಎಕ್ಸಾಮ್ ಅಂತ ನಡೆಯುತ್ತೆ ಸರ್. ಆ ಎಂಟ್ರೆನ್ಸ್ ಎಕ್ಸಾಮ್ ನಲ್ಲಿ ಮೊದಲಿಗೆ ಫಸ್ಟ್ ಲಿಸ್ಟ್ ಅಲ್ಲೇ ನನ್ನ ಹೆಸರಿತ್ತು ಸರ್, ಹೆಸರು ನೋಂದಾಗಿತ್ತು.
ಎಕ್ಸಾಮಲ್ಲಿ ಅಟೆಂಡ್ ಮಾಡಿದೆ, ಪಾಸ್ ಆದೆ. ಹಾಗೇನೆ ಯಾವುದೇ ರೀತಿಯ ಗೌರ್ಮೆಂಟ್ ಫೀಸ್ಗಳನ್ನ ಕಟ್ಟದೆ ನಾನು ಉಚಿತವಾಗಿ ನನಗೆ ಸೀಟ್ ಸಿಕ್ತು, ನಾನು ಅದರಲ್ಲಿ ಪಾಸ್ ಆದೆ ಸರ್.
ಹ್ಮ್. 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 ಈಗ ತಾವು ಹೇಳಿದ್ರಿ, ಬಾಲ್ಯದಿಂದಲೂ ಸಾಕಷ್ಟು ಕಡು ಬಡತನದಲ್ಲಿ ತಾವು ಬೆಳೆದು ಬಂದಂಥವ್ರು, ತಾವು ಈ ರೀತಿಯೆಲ್ಲ ಸವಾಲುಗಳನ್ನು ಹಿಮ್ಮೆಟ್ಕೊಂಡು ತಮ್ಮ ಶಿಕ್ಷಣವನ್ನು ಪಡ್ಕೊಂಡು ಬಂದೆ ಅಂತ ಹೇಳಿದ್ರಲ್ಲ, ಈ ಉನ್ನತ ಶಿಕ್ಷಣವನ್ನೇ ಪಡಿಬೇಕು, ಇದರಲ್ಲಿ ನನ್ನ ಸಾಧನೆಯನ್ನ ಕಾಣಬೇಕು ಅಂತ ಹೊರಟಂಥ ಸಂದರ್ಭದಲ್ಲಿ ತಮಗೆ ಯಾರ್ಯಾರೆಲ್ಲ ಪ್ರೇರಣೆಯಾದರು?
ಸರ್, ಪ್ರೇರಣೆ ಅಂತ ಬಂದಾಗ ಮೊದಲಿಗೆ ನಮ್ಮ ತಂದೆನೇ ನಾನು ಪ್ರೇರಣೆಯಾಗಿ ತಗೊಳ್ತೀನಿ ಸರ್.
ಹ್ಮ್. ಹ್ಮ್.
ಅವ್ರಿಗೆ ಇಷ್ಟೆಲ್ಲ ಕಷ್ಟಗಳನ್ನ ನೋವುಗಳನ್ನ ಇದ್ರೂ ಸಹ ಅದನ್ನ ನುಂಗ್ಕೊಂಡು ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಮುಂದೆ ಜೀವನವನ್ನ ಸಾಗಿಸಿದರೆ ಮೊದಲನೇದಾಗಿ ನಾನು ಅವ್ರನ್ನ ಪ್ರೇರಣೆಯಾಗಿ ತಗೊಳ್ತೀನಿ ಸರ್, ಪ್ರೇರಣೆಯಾಗಿ ತಗೊಳ್ತೀನಿ.
ಹ್ಮ್. ಹಾ.
ಹಾಗೇನೆ ಇನ್ನೇನಂತಂದ್ರೆ ನನಗೆ ನಾನೇ ಪ್ರೇರಣೆ ಆದೆ ಸರ್. ಅಂದ್ರೆ ನನ್ನ ಸುತ್ತಮುತ್ತಲಿನ ಘಟನೆಗಳು, ವಾತಾವರಣ, ಪರಿಸ್ಥಿತಿ ಹೇಗೆಲ್ಲ ನಮ್ಮನ್ನ ನೋಯಿಸಿದ್ರು, ನಮ್ಮ ತಂದೆ ಕುಟುಂಬದವರಿಂದ ನಮಗಾದಂತಹ ಅವಮಾನ ಅಪಮಾನ ಇದೆಲ್ಲವೂ ಸಹ ನನಗೆ ಒಂದು ರೀತಿ ಪ್ರೇರಣೆ ಅನ್ನಿಸ್ತು.
ಹ್ಮ್ ಹ್ಮ್. ವಾತಾವರಣ. ಹ್ಮ್. ಹನುಮಾನ. ಹ್ಮ್.
ನಾನು ಉನ್ನತ ಹುದ್ದೆನಲ್ಲಿ ಹೇರಲೇಬೇಕು, ಉನ್ನತ ಸ್ಥಾನಕ್ಕೆ ಹೋಗ್ಲೇಬೇಕು, ನಾನು ಒಂದು ಹೆಣ್ಣು ಅನ್ನೋದನ್ನ ಮರೆತು ನಾನು ಮುಂದೆ ಹೋಗಿ ನಾನು ಏನಾದರೂ ಸಾಧಿಸ್ಬೇಕು ಹಾಗಂತ ನಾನು ಕನ್ಸ್ಕೊಟ್ಕೊಂಡೆ ಸರ್.
ಹ್ಮ್. ಹ್ಮ್. ಹ್ಮ್.
ನನ್ಗೆ ಯಾವುದಕ್ಕೂ ನಾನು ಪ್ರೇರಣೆ ಆಗಲಿಲ್ಲ, ನನ್ನ ಸುತ್ತಮುತ್ತಲಿನ ವಾತಾವರಣವೇ ನನಗೆ ಪ್ರೇರಣೆ ಆಗಿದ್ದು.
ಹ್ಮ್. ಹ್ಮ್.
ಆಮೇಲೆ ನಂತರ ನಮ್ಮ ತಂದೆ ನನಗೆ ಪ್ರೇರಣೆ ಆದರು ಸರ್.
ಹಾಗಿದ್ರೆ ತಮ್ಮ ಕುಟುಂಬದಲ್ಲಿ ಯಾರ್ಯಾರೆಲ್ಲ ಇದ್ದಾರಾ? ತಮ್ಮ ಕುಟುಂಬದವರು ಇದಕ್ಕೆಲ್ಲ ಯಾವ ರೀತಿ ಸಹಕಾರವನ್ನು ಕೊಡ್ತಾ ಬಂದ್ರು ಈ ಶಿಕ್ಷಣವನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ?
ನನ್ನ ಕುಟುಂಬ ಅಂತಂದ್ರೆ ನಾವಿರೋದೇ ನಾಲ್ಕೇ ಜನ ಸರ್.
ಹ್ಮ್.
ಮೊದಲನೇದಾಗಿ ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಅಣ್ಣ ಮತ್ತು ನಾನು, ಈ ನಾಲ್ಕೇ ಜನ ಸರ್ ನಮ್ಮ ಕುಟುಂಬದಲ್ಲಿರೋದು.
ಹ್ಮ್.
ಇವರೆಲ್ಲರೂ ನೀಡುವಂಥ ಸಹಕಾರ ಮತ್ತು ಪ್ರೋತ್ಸಾಹದಿಂದಲೇ ನಾನು ಈ ರೀತಿ ಉನ್ನತ ಸ್ಥಾನಕ್ಕೆ ಬರೋದಕ್ಕೆ ಕಾರಣ ಆಯಿತು.
ಹ್ಮ್.
ಹಾಗೇನೆ ಈಗ ಮತ್ತೊಂದು ವಿಚಾರವನ್ನ ನಾನು ಈ Janadhwani ಕಾರ್ಯಕ್ರಮದಲ್ಲಿ ಹಂಚ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಹ್ಮ್.
ನಮಗೆ ಹೇಗೆ ನಮ್ಮ ಕುಟುಂಬ ನನಗೆ ಸಹಕಾರ ಆಯಿತು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಅಂತಂದ್ರೆ, ಮೊದಲನೇದಾಗಿ ನಾನು ಆವಾಗ್ಲೇನೆ ಹೇಳ್ದೆ ಏನಂತ ಅಂತಂದ್ರೆ, ಸಾಮಾಜಿಕ ಬಹಿಷ್ಕಾರದಿಂದ ನೊಂದು ಬೆಂದು ಸಾಕಾಗಿತ್ತು ಸರ್, ಹಿಂಗೆಲ್ಲ ಆಗಿತ್ತು ಅಂತ ಹೇಳ್ತಾ ಇದ್ದೆ.
ಹ್ಮ್.
ಈ ಒಂದು ಸಾಮಾಜಿಕ ಬಹಿಷ್ಕಾರ ಎಷ್ಟರ ಮಟ್ಟಿಗೆ ಆಯ್ತು ಅಂದ್ರೆ, ನಾನು ನನ್ನ ಜನಾಂಗವನ್ನೇ ಬಿಟ್ಟು GM ಕ್ಯಾಟಗರಿನಲ್ಲಿ ಓದ್ಲಿಕ್ಕೆ ಆಯ್ತು ಸರ್.
ಹ್ಮ್.
ಅಂತಂದ್ರೆ ನಾನು LKG ಇಂದಾನು ಕೂಡ GM ಕ್ಯಾಟಗರಿನಲ್ಲಿ ಓದ್ಲಿಕ್ಕೆ ಪ್ರಾರಂಭ ಮಾಡಿದೆ.
ಹ್ಮ್.
ಅಂತಂದ್ರೆ ನನ್ನ ಜನಾಂಗದಕ್ಕೆ ₹1 ಫೀಸ್ ಇದ್ರೆ GM category ಜನಾಂಗಕ್ಕೆ ₹10 ಫೀಸು.
ಹೌದು. ಹ್ಮ್.
ಹೀಗೆ ನಾನು ಆ ಬಹಿಷ್ಕಾರದಿಂದ ನೊಂದು ನನ್ನ ಜನಾಂಗವನ್ನೇ ಬಿಟ್ಟು GM ಕ್ಯಾಟಗರಿನಲ್ಲಿ ಓದ್ಲಿಕ್ಕೆ ಪ್ರಾರಂಭ ಮಾಡಿ, GM ಕ್ಯಾಟಗರಿನಲ್ಲಿ ತೆರಬೇಕಾದಂತಹ ಹಣವನ್ನ ನಮ್ಮಪ್ಪ ಫೀಸ್ ಎಲ್ಲ ಕಟ್ಟಿ ನನಗೆ ಶಿಕ್ಷಣವನ್ನ ನೀಡಿದ್ರು, ಪ್ರೋತ್ಸಾಹವನ್ನು ನೀಡಿದ್ರು.
ಹ್ಮ್.
ಈ ರೀತಿ ಒಂದು ಉನ್ನತ ಶಿಕ್ಷಣಕ್ಕೆ ಅವರೇ ಕಾರಣರಾದ್ರು ಅಂತ ನಾನು ಹೇಳ್ತೀನಿ ಸರ್.
ಹ್ಮ್. ಹ್ಮ್.
ನನ್ನ ತಂದೆ ಬಂದು ಹೂವಿನ ವ್ಯಾಪಾರ ಮಾಡ್ತಾರೆ.
ಹ್ಮ್.
ಅಮ್ಮ ಏನು ಕೆಲಸ ಮಾಡ್ಲಿಕ್ಕಾಗಲ್ಲ, ಅವರಿಗೆ ಆರೋಗ್ಯದಲ್ಲೂ ಕೂಡ ಸಮಸ್ಯೆ ಇದೆ ಸರ್.
ಹ್ಮ್.
ಹಾಗಾಗಿ ನಮ್ಮ ತಂದೆನೇ ನಮ್ಮ ಮನೆಯ ಆಧಾರ ಅಂತ ಹೇಳ್ಬೋದು.
ಹ್ಮ್.
ಅವರು ಹ್ಯಾಂಡ್ ಪೋಸ್ಟ್ ಸರ್ಕಲ್ ಅಲ್ಲಿ ಹೂವಿನ ವ್ಯಾಪಾರಿಯಾಗಿದ್ದಾರೆ ಸರ್.
ಹ್ಮ್.
ಅಣ್ಣ ಅಂದು ಇವಾಗಷ್ಟೇ ಫೈನಲ್ ಇಯರ್ LLB ಮುಗ್ದಿದೆ, ಇವಾಗಷ್ಟೇ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಸರ್.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ತಮ್ಮ ತಂದೆಯವರು ಇಷ್ಟೆಲ್ಲ ಬಾಲ್ಯದಿಂದ ಕಡುಬಡತನದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗದ ರೀತಿ ಬೆಳೆಸಿದ್ರು. ಹಾಗೇನೆ ತಮ್ಮ ಅಣ್ಣನವರಿಗೆ ಒಂದು ಕಾನೂನು ಪದವಿಯನ್ನು ಕೊಡಿಸೋ ನಿಟ್ಟಿನಲ್ಲಿ, ಪ್ರಸ್ತುತ ತಮಗೂ ಕೂಡ ಒಂದು ಉನ್ನತ ಶಿಕ್ಷಣವನ್ನು ಕೊಡಿಸೋ ನಿಟ್ಟಿನಲ್ಲಿ ಸಾಕಷ್ಟು ಸಹಕಾರ ತಮ್ಮ ತಂದೆಯಿಂದವರಾಗಿರ್ಬೋದು, ಕುಟುಂಬದಿಂದ ಸಿಗ್ತಾ ಬರ್ತಾ ಇದೆ.
ಹೌದು ಸರ್.
ಹಾಗಿದ್ರೆ ತಾವು ಈ MA ಸ್ನಾತಕೋತ್ತರ ಪದವಿಯನ್ನು ಪಡೆಯೋ ನಿಟ್ಟಿನಲ್ಲಿ ಐಚ್ಛಿಕ Kannada ವಿಷಯವನ್ನೇ ಏಕೆ ಆಯ್ಕೆ ಮಾಡ್ಕೊಡ್ರಿ?
ಸರ್, ನಾನು ಮೊದಲಿಗೆ ನಾನು SLC ಮಟ್ಟದಲ್ಲೇ ಇರಬೇಕಾದ್ರೆ ನನಗೆ ಎಲ್ಲರೂ ಕೂಡ ಆರ್ಟ್ಸ್ ಬೇಡ, ಸೈನ್ಸ್ ತಗೋ, ಈ ರೀತಿ ನಿಂದು ಮಾರ್ಕ್ಸ್ ಜಾಸ್ತಿ ಇದೆ, ನೀನು ಸೈನ್ಸಲ್ಲಿ ಮುಂದುವರಿ. ಹಾಗೇನೆ ನಂದು SLCಲಿ ಕೂಡ ನನಗೂ ಒಂಥರ ಶೋಚನೀಯ ಸಂಗತಿ ಅಂತಂದ್ರೆ ಆರ್ಟ್ಸ್ ಸಬ್ಜೆಕ್ಟ್ಗಳೆಲ್ಲ ಕಡಿಮೆ ಮಾರ್ಕ್ಸ್ ನನಗೆ. ಸಮಾಜ ವಿಜ್ಞಾನ ಅಂತಂದ್ರೆ ಈಗಲೂ ಕೂಡ ನಾನು SLC marks ಕಾರ್ಡಲ್ಲಿ ತೆಗೆದು ನೋಡಿದ್ರೆ ನಂದು ಸಮಾಜ ವಿಜ್ಞಾನದಲ್ಲಿ ತೀರಾ ಕಡಿಮೆ, ಪ್ರಿಪ್ರೇಟರಿಗಳೆಲ್ಲ ಫೇಲ್ ಆಗ್ತಿದ್ದೆ ನಾನು, ಎಲ್ಲ ಸಬ್ಜೆಕ್ಟಲ್ಲೂ ಪಾಸ್ ಆಗ್ತಿದ್ದೆ, ಅದರಲ್ಲಿ ಫೇಲ್ ಆಗ್ತಿದ್ದೆ. ಅದು ನನಗೆ ಒಂದು ಇದನ್ನ ತಂದ್ಕೊಡ್ತು. ಏನಂತಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಾನು ಇಳಿಬೇಕು ಅಂತಂತಂದ್ರೆ ನಾನು ಆರ್ಟ್ಸ್ ಸಬ್ಜೆಕ್ಟ್ನ ಕಲಾ ವಿಭಾಗಕ್ಕೆ ಹೋಗಲೇಬೇಕು, ನಾನು ಸೇರಲೇಬೇಕು ಅಂತ ಕಲಾ ವಿಭಾಗಕ್ಕೆ ನಾನು ಮೊದಲನೇದಾಗಿ ಸೇರ್ಕೊಂಡೆ ಸರ್.
ಹೌದು.
ಅಲ್ಲಿ ನಂತರ ಪದವಿ ಪೂರ್ವ ಶಿಕ್ಷಣವನ್ನ ಮುಗಿಸ್ಕೊಂಡು ಪದವಿಗೆ ಬರೋ ಅಷ್ಟೊತ್ತಿಗೆ ನಾನು ಯಾವ ವಿಷಯವನ್ನ ಆಯ್ಕೆ ಮಾಡ್ಕೊಂಡ್ರೆ ನನ್ನ ಜೀವನದ ದಾರಿ ಸುಲಭವಾಗುತ್ತೆ, ನಾನು ಅನ್ಕೊಂಡಿರೋದನ್ನ ಸಾಧಿಸೋದಕ್ಕೆ ಯಾವುದು ಸುಲಭ ಯಾವುದು ಸುಗಮ ಅಂತ ನಾನು ಆಯ್ಕೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ನಾನು ಅಲ್ಲಿ ಪದವಿನಲ್ಲಿ ಐಚ್ಛಿಕ ಶಿಕ್ಷಣವನ್ನ ಆಯ್ಕೆ ಮಾಡಿಕೊಂಡು ನನ್ನ ಪದವಿಯನ್ನ ಮುಗಿಸ್ದೆ.
ಹ್ಮ್ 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 ಹ್ಮ್
ನಂತರ ಬಂದು ನಾನು Kannada ಐಚ್ಛಿಕ ಕನ್ನಡವನ್ನೇ ಆಯ್ಕೆ ಮಾಡ್ಕೋಬೇಕು ಅನ್ನೋ ಉದ್ದೇಶ ಏನು ಅಂತಂದ್ರೆ, ಈಗಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಾವು IAS ಆಗ್ಬೋದು, KAS ಆಗ್ಬೋದು, ಇಲ್ಲೆಲ್ಲವೂ Kannada ಅನ್ನೋದು ಮಸ್ಟ್ ಅಂಡ್ should ಇದೇ ಇರುತ್ತೆ ಸರ್.
ಹೌದು. ಹಾಂ,
SDA, FDA ಇಲ್ಲೆಲ್ಲವೂ ಕೂಡ Kannada ಬೇಕಲೇಬೇಕು.
ಒಂದು ಪ್ರಶ್ನೆ ಪತ್ರಿಕೆ ಕಡ್ಡಾಯವಾಗಿ ಇದ್ದೇ ಇದ್ದೇ ಇರುತ್ತೆ.
ಹಾಗಾಗಿ ಕಡ್ಡಾಯವಾಗಿ ಇದ್ದೇ ಇರುತ್ತೆ.
ಹೌದು
ಹಾಗಾಗಿ Kannada ಒಂದು ಪ್ರಶ್ನೆ ಪತ್ರಿಕೆ ಇದ್ದಿರುತ್ತೆ. ಆಮೇಲೆ ನಾನು ನಂತರ ಓದ್ಲಿಕ್ಕೆ ಆಗಲ್ಲ ಅದನ್ನ, ಆದಷ್ಟು ಕಠಿಣ, ತುಂಬಾ ಕಠಿಣ.
ಹೌದು ಹೌದು. ಹ್ಮ್
ನೀವು ಅನ್ಕೊಂಡಿರ್ಬೋದು ಇಂಗ್ಲಿಷ್ ಕಠಿಣ, Kannada ಅಷ್ಟೊಂದು ಸುಲಭ ಅಂತ, ಸುಗಮ ಅಂತ.
ಹೌದಾ.
ನಾ ಐಚ್ಛಿಕ ಕನ್ನಡದಲ್ಲಿ ಹಳಗನ್ನಡ, ಹೊಸಗನ್ನಡ, ನಡುಗನ್ನಡ ಹೀಗೆ ಎಲ್ಲಾ ಕನ್ನಡವನ್ನು ಓದ್ಕೊಂಡು ಬಂದಿರ್ತೀವಿ ನಾವು.
ಹ್ಮ್
ಹಾಗೆ ಮುಂದೆ ಓದ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಷಯವನ್ನ ಆಯ್ಕೆ ಮಾಡ್ಕೊಂಡೆ.
ಹ್ಮ್
ಈ ಒಂದು ವಿಷಯದಿಂದ ನಾವು ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉನ್ನತ ಸ್ಥಾನಕ್ಕೆ ಏರ್ಬೋದು ಅನ್ನೋ ಒಂದು ಉದ್ದೇಶದಿಂದಾನೇ ಬೇರೆಲ್ಲ ವಿಷಯಗಳನ್ನ, ಇತಿಹಾಸ ಆಗ್ಬೋದು, ರಾಜ್ಯಶಾಸ್ತ್ರ ಆಗ್ಬೋದು, ಅಥವಾ ಅರ್ಥಶಾಸ್ತ್ರ ಆಗ್ಬೋದು, ಇಂಥ ವಿಷಯಗಳನ್ನ ನಾನು ಮುಂದುವರೆದು ಓದಬಹುದಾಗಿತ್ತು.
ಹ್ಮ್ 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 ಹ್ಮ್
ಆದ್ರೆ ಕನ್ನಡವನ್ನ ಸ್ವಲ್ಪ ಕಠಿಣ ಆದ್ರಿಂದ ನಾನು ಇಲ್ಲಿಂದ ನೀನು ಓದೋಣ ಅಂತ ಹೇಳ್ಬಿಟ್ಟು ನಾನು MA ನಲ್ಲಿ ಕನ್ನಡವನ್ನೇ ಆಯ್ಕೆ ಮಾಡ್ಕೊಂಡೆ ಸರ್.
ಹೌದು. ಹ್ಮ್ ಹ್ಮ್ ಹ್ಮ್. ಈ ಪ್ರಸ್ತುತ ದಿನಗಳಲ್ಲಿ ಈ ಐಚ್ಛಿಕ Kannada ಭಾಷಾ ಅಧ್ಯಯನ ಅನ್ನೋದು ಎಷ್ಟು ಪ್ರಾಮುಖ್ಯತೆಯನ್ನು ಪಡೆದಿದೆ ಪ್ರಸ್ತುತ ದಿನದಲ್ಲಿ?
ಪ್ರಸ್ತುತ ದಿನದಲ್ಲಿ ಪ್ರಾಮುಖ್ಯತೆ ಅಂತಂತೂ ಇದ್ದೇ ಇದೆ ಸರ್. ಏಕಂತಂದ್ರೆ ಇತ್ತೀಚಿನ ದಿನಮಾನಗಳಲ್ಲಿ Kannada ಶಿಕ್ಷಕರಿಗೆ ತುಂಬಾ ಅಂದ್ರೆ ತುಂಬಾನೇ ಕೊರತೆ ಇದೆ ಸರ್.
ಹ್ಮ್ ಹ್ಮ್ ಹಾ, ಬೇಡಿಕೆ ಹೆಚ್ಚಾಗಿದೆ.
ತುಂಬಾ ಅಂತಂದ್ರೆ ಎಷ್ಟರ ಮಟ್ಟಿಗೆ ಇದೆ ಅಂತಂದ್ರೆ ಬೇಡಿಕೆ ಹೆಚ್ಚಾಗಿದೆ. ಕನ್ನಡವನ್ನ ಓದೋದೇ ಇಲ್ಲ, ತಮ್ಮ ಮಕ್ಕಳಿಗೆಲ್ಲ ಇಂಗ್ಲಿಷ್ ಕಲಿಸ್ಬೇಕು, ಆಂಗ್ಲ ಭಾಷೆ ಕಾನ್ವೆಂಟ್ಗಳಿಗೆ ಹಾಕ್ತಿದ್ದಾರೆ.
ಹ್ಮ್
ಅದಕ್ಕಾಗಿ ನಾವು ಇದನ್ನ ಕನ್ನಡವನ್ನ ಓದಬೇಕು, ಕನ್ನಡವನ್ನ ಕಲಿಬೇಕು.
ಹ್ಮ್ ಹ್ಮ್
ನಮ್ಮ ಕರ್ನಾಟಕದಲ್ಲಿ ಇದ್ದಿದ್ರಿಂದ ನಾವು Kannada ಭಾಷೆಯನ್ನು ಉಳಿಸಿ ಬೆಳೆಸಬೇಕು ಅನ್ನೋದ್ರಿಂದ Kannada ಭಾಷೆ ಅನ್ನೋದು ಅಷ್ಟೊಂದು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ ಅಂತ ನಾನು ಹೇಳ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ಈ ರೀತಿ ಈಗ ತಾವು ಎಂ.ಎ. ಸ್ನಾತಕೋತ್ತರ ಪದವಿಯಲ್ಲಿ ಹೆಚ್ಚಿಗೆ Kannada ವನ್ನು ವಿಷಯವಾಗಿ ತಗೊಂಡು ಯಾವ ರೀತಿಯಲ್ಲಿ ಅಧ್ಯಯನ ಮಾಡಲಿಕ್ಕೆ ಶುರು ಮಾಡ್ತೀರಾ? ಈ ಪದವಿಯನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ತಮ್ಮ ಉಪನ್ಯಾಸಕರಾಗಿರ್ಬೋದು, ಪ್ರಾಧ್ಯಾಪಕರೆಲ್ಲ ಯಾವ ರೀತಿ ಸಹಕಾರ ಕೊಟ್ಟರು?
ತುಂಬಾ ಅಂದ್ರೆ ತುಂಬಾನೇ ಸಹಕಾರ ಕೊಟ್ಟರು ಸರ್. ಅಂತಂದ್ರೆ ನಾನು ಓದಿದ್ದು ಬರೀ ನಮ್ಮ H D Kote taluk ಒಳಗಡೆ. ಇಲ್ಲಿ ನೀವು ಇವಿ H D Kote ಅಂತ ಅನ್ನೋದು ಇದರಲ್ಲಿ ಸ್ವಲ್ಪ ಮೂಲಭೂತ ಸೌಕರ್ಯಗಳು, ಸೌಲಭ್ಯಗಳು ಕಡಿಮೆನೆ ಸರ್. ಹಿಂಗಾಗಿ ನನಗೆ ಯಾವುದೇ ರೀತಿಯ ಫೆಸಿಲಿಟೀಸ್ ಇರಲಿಲ್ಲ, ಪುಸ್ತಕಗಳನ್ನ ಕೊಂಡ್ಕೊಳ್ಳೋಷ್ಟು ನಮ್ಮ ಹತ್ರ ಸೌಲಭ್ಯ ಇರಲಿಲ್ಲ. ಹಾಗಾಗಿ ನಾನು ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಳ್ಳುವಂತ ನಿಟ್ಟಿನಲ್ಲಿ ಮುಂದಾದಾಗ ನಮ್ಮ ಶಿಕ್ಷಕರು ಎಲ್ಲರೂ ಸಹ ನನಗೆ ಸಹಾಯ ಸಹಕಾರವನ್ನೇ ನೀಡಿದ್ದಾರೆ ಸರ್. ನನಗೆ ಇಲ್ಲಿ ಶಿಕ್ಷಣ ಸಿಕ್ಕಿದ್ದಂತಹ, ಅಂದ್ರೆ ಪದವಿನಲ್ಲಿ ಪಡೆದುಕೊಂಡಿದ್ದಂತಹ ಜ್ಞಾನ ಏನೇನೂ ಅಲ್ಲ, ಸ್ನಾತಕೋತ್ತರ ಪದವಿನಲ್ಲಿ ಪಡೆದುಕೊಳ್ಳುವಂತಹ ಜ್ಞಾನ ಇದೆಯಲ್ಲ, ಅದು ತುಂಬಾ ಅತ್ಯುತ್ತಮ, ಅದು ತುಂಬಾ ಅಮೂಲ್ಯ ಅನ್ನೋದನ್ನ ಅವರೆಲ್ಲರೂ ಕೂಡ ನನಗೆ ಸಹಾಯ ಸಹಕಾರ ನೀಡಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಸಹಕಾರ ನೀಡಿದ್ದಾರೆ ಸರ್. ಕುವೆಂಪು Kannada ಅಧ್ಯಯನ ಸಂಸ್ಥೆ ಅಂತ ಸರ್, ಮಾನಸ ಗಂಗೋತ್ರಿ, ಮೈಸೂರು.
ಈಗ ತಮ್ಮ ಆಸೆಯಂತೆ ತಾವು ಶಿಕ್ಷಣವನ್ನು ಪಡೆದು ಪ್ರಸ್ತುತ ಎಂ.ಎ. ಸ್ನಾತಕೋತ್ತರ ಪದವಿಯನ್ನು ಪಡೆಯೋದ್ರ ಜೊತೆಗೆ ಚಿನ್ನದ ಪದಕಕ್ಕೆ ತಾವು ಭಾಜನರಾಗಿದ್ದೀರಾ. ಇದ್ರ ಕುರಿತು, ಈ ಚಿನ್ನದ ಪದಕವನ್ನು ಪಡ್ಕೊಂಡ್ರ ಕುರಿತು ತಮ್ಮ ಅನುಭವವನ್ನು ಹಂಚ್ಕೊಳ್ಳಿ.
ಸರ್, ನನ್ನ ಅನುಭವ ಅಂತಂತಂದ್ರೆ ನಾನು ಮೊದಲೇ ಹೇಳಿದೆ ಕಠಿಣ ಪರಿಶ್ರಮ ಅಂತ ಸರ್. ಕಠಿಣ ಪರಿಶ್ರಮ ಇಲ್ಲದೆ ಯಾವುದೇ ರೀತಿ ಏನೂ ಸಿದ್ಧಿಸಲ್ಲ ಅಂತ ಹೇಳ್ಬೋದು. ಓದು ಅನ್ನೋದು ಕೇವಲ ಓದಾಗಿರ್ಬಾರ್ದು, ಸ್ವಲ್ಪ ನಮ್ಮ ಜ್ಞಾನನೂ ಕೂಡ ಆಗಿದೆ ಅಂತ ನಾನು ಹೇಳ್ತೀನಿ ಸರ್.
ಹೌದು.
ಹಾಗೇನೆ ಕೆಲವೊಂದ್ರು ಹೇಳ್ತಾರೆ, ನಾವು ಅಷ್ಟು ಗಂಟೆಗಳ ಕಾಲ ಓದ್ತೀವಿ, ಇಷ್ಟು ಗಂಟೆಗಳ ಕಾಲ ಓದ್ತೀವಿ, ನಾವು ಹೀಗೆಲ್ಲ ಬೆಳೆಸಿದ್ರು, ಹಿಂಗೆಲ್ಲ ಮಾಡ್ತಿದ್ವಿ ಅಂತ ಹೇಳ್ತಿದ್ರು. ಬಟ್ ನನಗೆ ಓದಲಿಕ್ಕೆ ಸಮಯ ಅಂತ ಇದ್ದಿದ್ದು 4ರಿಂದ 7 ಗಂಟೆ ಸರ್. ಅಂದ್ರೆ ಸಂಜೆ ಟೈಮು 4ರಿಂದ 7, ಈ ಒಂದು ಟೈಮ್ನ ನಾನು ಫಿಕ್ಸ್ ಮಾಡ್ಕೋತಿದ್ದೆ ಸರ್. ಯಾಕಂತಂದ್ರೆ ಇದ್ರ ನಡುವೆ ನನಗೆ ಅಮ್ಮನ್ನ ನೋಡ್ಕೋಬೇಕು, ಅವರ ಆರೋಗ್ಯದಲ್ಲಿ ಏರುಪೇರಾಗಿದೆ, ಅವರನ್ನ ನೋಡ್ಕೋಬೇಕು, ಮತ್ತು ಮನೆ ಕೆಲಸ, ಹೀಗೆ ನನ್ನ ಜೀವನದಲ್ಲಿ ದಿನನಿತ್ಯದ ಕೆಲಸಗಳ ಜೊತೆನಲ್ಲಿ ನಾನು ಓದ್ಬೇಕಿತ್ತು. ಹಾಗೇನೆ ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ನನ್ನ ಕಾಲೇಜಿಗೆ ಹೊರಡೋದು ಬೆಳಗಿನ ಜಾವ 9:30ಗೆ ಕ್ಲಾಸ್ ಇರ್ತಿತ್ತು. ನಾನು ಬೆಳಗಿನ ಜಾವ 7:30ಗೆನೆ ಹೊರಡ್ತಿದ್ದೆ. ಮೈಸೂರಿಗೆ ತಲುಪಿ ಅಲ್ಲಿಂದ ಮತ್ತೆ 5:30ಗೆ ಕ್ಲಾಸ್ ಬಿಡ್ತಾ ಇತ್ತು, ಮತ್ತೆ ಬರಬೇಕಿತ್ತು. ಇದ್ರ ನಡುವೆ ನನಗೆ ಸಮಯ ಸಿಗ್ತಿರ್ಲಿಲ್ಲ ಓದ್ಲಿಕ್ಕೆ. ಸಿಕ್ಕಂತ ಒಂದು ಸಮಯವನ್ನ ಯಾವ ರೀತಿ ಬಳಸ್ಕೊಬೇಕು, ಯಾವ ರೀತಿ ಬಳಸ್ಕೊಂಡು ಯಾವ ರೀತಿ ಓದ್ಬೇಕು ಅನ್ನೋದನ್ನ ನಾನ್ ಕಂಡ್ಕೊಂಡೆ ಸರ್. ಹಾಗಾಗಿ ನನಗೆ ಚಿನ್ನದ ಪದಕ ದೊರಕಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಘಟಿಕೋತ್ಸವ ಸಮಾರಂಭ ಅಂತಂದ್ರೆ 104ನೇ ಘಟಿಕೋತ್ಸವ ಸಮಾರಂಭ ದೊರಕ್ತು ನನಗೆ. ಚಿನ್ನದ ಪದಕ ನನಗೆ ಲಭಿಸಿದೆ ಅನ್ನೋದೇ ನನಗೆ ಸ್ವಲ್ಪ ಏನೋ ನನ್ಗೆ ಸಿಕ್ತಾ ಅಥವಾ ನಾನು ಪರಿಶ್ರಮ ಪಟ್ಟಿದ್ದಕ್ಕೆ ನನಗೆ ಈ ಒಂದು ಸಿಕ್ಕಿದ್ಯಾ ನನ್ಗೆ ಅಂದ್ರೆ, ನಾವು ಏನ್ ಅಂಕಗಳನ್ನ ಗಳಿಸಿದೀವೋ ಅದಕ್ಕೆ ಒಂದು ಸಲ್ಲಿಸುವಂತಹ ಗೌರವ ಈ ಒಂದು ಚಿನ್ನದ ಪದಕ ಅಂತ ಹೇಳ್ಬೋದು ಸರ್. ಆ ಕ್ಷಣ, ಆ ದಿನ ಹೇಗಿತ್ತು ಅಂತ ಹೇಳೋದಾದ್ರೆ ಹೇಳಕ್ಕೆ ಆಗದಿರೋಷ್ಟು ಸಂತೋಷ ಸರ್.
ಚಿನ್ನದ ಪದಕವನ್ನ ನನಗೆ ವಿತರಿಸ್ತಾ ಇದ್ದಾರೆ ಅಂತಂದಾಗ ನನ್ನ ತಂದೆ ತಾಯಿಗಳು ನನಗೆ ಎರಡು ಕೈಯಿಂದ ಚಪ್ಪಾಳೆ ತಟ್ಟಬೇಕು, ಈ ರೀತಿಯೆಲ್ಲ ಆಸೆ ಇತ್ತು ಸರ್. ನಾನು ನನ್ನ ತಾಯಿಯವ್ರನ್ನ ಮತ್ತೆ ನಮ್ಮ ಮಾವ ಅವ್ರನ್ನ, ಅಂದ್ರೆ ತಾಯಿಯವರ ಅಣ್ಣ ಅವ್ರನ್ನ ಕರ್ಕೊಂಡೋಗಿದ್ದೆ ಸರ್. ಅಲ್ಲಿ ಕೇವಲ ಪೋಷಕರಿಗೆ ಇಬ್ಬರಿಗೆ ಮಾತ್ರ ಪ್ರವೇಶ ಅನ್ನೋದು ಇತ್ತು. ಹಾಗಾಗಿ ಇಬ್ಬರನ್ನ ನಾನು ಕರ್ಕೊಂಡೋಗಿದ್ದೆ. ಆ ಒಂದು ವೇದಿಕೆ ಮೇಲೆ ಏರಿದಾಗ ನನ್ನ ಕಷ್ಟಗಳು, ನನ್ನ ನೋವುಗಳು ಎಲ್ಲವೂ ತೀರದಂತೆ ಒಂಥರ ಭಾಸವಾಯ್ತು ಸರ್. ಏನೋ ಒಂಥರ ಸಂತೋಷ. ನನ್ನ ತಾಯಿಯವರ ಮುಂದೆ ನಾನು ಈಸ್ಕೊಳ್ತಾ ಇದ್ದೀನಿ ಚಿನ್ನದ ಪದಕವನ್ನ, ನಾನು ಗಳಿಸಿದಂತಹ ಅಂಕಗಳಿಗೆ ನನಗೆ ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ ಅನ್ನೋ ಒಂದು ಖುಷಿ, ಹೇಳತೀರಲಾದಂತಹ ಒಂದು ಅನುಭವ ಸರ್ ಅದು.
ಈ ತಮ್ಮ ಶೈಕ್ಷಣಿಕ ಕ್ಷೇತ್ರದ ಸಾಧನೆಯನ್ನು ಕಂಡು ತಮ್ಮ ಕುಟುಂಬದವ್ರಿಗಾಗಿರ್ಬೋದು, ತಂದೆ ತಾಯಿಗಳಿಗಾಗಿರ್ಬೋದು ಎಷ್ಟು ಖುಷಿಯನ್ನು ನೀಡಿದೆ. ಅವರು ತಮ್ಮ ಜೊತೆ ಯಾವ ರೀತಿ ತಮ್ಮ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು?
ಕುಟುಂಬದವರಿಗೆ ಎಲ್ಲರೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಸಂತೋಷ ವ್ಯಕ್ತಪಡಿಸಿದ್ರು ಸರ್ ಅವರು. ಅಂತಂದ್ರೆ ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ಎಲ್ಲರೂ ಕೂಡ ಚಿನ್ನದ ಪದಕವನ್ನ ನಮ್ಗೆ ದೊರಕಿತು, ಇನ್ನೇನ್ ಬೇಕು, ಇಷ್ಟು ಕಷ್ಟಪಟ್ಟು ಇಷ್ಟು ಜೀವನದಲ್ಲಿ ಇಷ್ಟೊಂದು ನೊಂದು ಬೆಂದು ಹಿಂಗೆಲ್ಲ ಮಾಡಿದಕ್ಕೆ ಕೊನೆಯದಾಗಿ ನಿನ್ಗೆ ಒಂದು ಗೌರವ ಸಂದಿದೆ ಅಂತ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಟ್ರು. ಹಾಗೆ ನಮ್ಮ ತಾಯಿಯವರ ಮನೆಯವ್ರ ಕಡೆಯಿಂದನೂ ನಮ್ಮ ಅತ್ತೆ ಮಾವ ಆಗಿರ್ಬೋದು, ಚಿಕ್ಕಮ್ಮ ಚಿಕ್ಕಪ್ಪ ನಂಗೆ ಅಂತಂದ್ರೆ ನಮ್ಮ ತಾಯಿಯವ್ರ ಮನೆ ಕಡೆಯಿಂದ ಅವಿಭಕ್ತ ಕುಟುಂಬ ಸರ್ ಅದು, ತುಂಬಾ ಜಾಯಿಂಟ್ ಫ್ಯಾಮಿಲಿ ಇದೆ. ಸೊ ಹಂಗಾಗಿ ಅಲ್ಲಿರೋರೆಲ್ಲರೂ ಕೂಡ ಪ್ರಶಂಸೆಯನ್ನ ನನಗೆ ವ್ಯಕ್ತಪಡಿಸಿದ್ರು ಸರ್. ತುಂಬಾ ಅಂದ್ರೆ ತುಂಬಾನೇ ಖುಷಿಯಾಗಿದ್ದಾರೆ ಸರ್ ಅವರೆಲ್ಲರೂ ಕೂಡ. ಈಗ್ಲೂ ಸಾರ್ಥಕತೆ ದೊರಕಿತು ಅನ್ನೋ ಒಂದು ನಿಟ್ಟಿನಲ್ಲಿ ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್ ನನ್ನ ಜೊತೆ.
ತಮ್ಮ ಗ್ರಾಮದವರಾಗಿರ್ಬೋದು, ತಮ್ಮ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ತಮ್ಮ ಜೊತೆ ಈ ಖುಷಿಯನ್ನ ಯಾವ ರೀತಿ ವ್ಯಕ್ತಪಡಿಸಿದ್ರು?
ಅಂದ್ರೆ ನನ್ಗೆ ಚಿನ್ನದ ಪದಕ ಬರೋದಕ್ಕಿಂತ ಮುಂಚೆ ಹೇಗೆ ನಡ್ಕೊಳ್ತಿದ್ರು, ಚಿನ್ನದ ಪದಕ ಬಂದಾದ್ಮೇಲೆ ಹೇಗೆ ನಡ್ಕೊಂತಿದ್ದಾರೆ ಅನ್ನೋದು ತುಂಬಾ ಖುಷಿ ಆಗ್ತಿದೆ ಸರ್.
ಬಹಳಷ್ಟು ವ್ಯತ್ಯಾಸ ಇದೆ.
ಬಹಳಷ್ಟು ವ್ಯತ್ಯಾಸ ಅಂತಂದ್ರೆ ವ್ಯತ್ಯಾಸನೇ ಇದೆ ಸರ್. ಅಂತಂದ್ರೆ ಚಿನ್ನದ ಪದಕ ಬರೋದಕ್ಕಿಂತ ಮುಂಚೆ ಒಂದು ಸಾಮಾನ್ಯ ಹುಡುಗಿ ಅಂತ ನೋಡ್ತಾ ಇದ್ರು. ಏನೋ ತುಂಬಾ ಓದ್ತಿದ್ದಾಳೆ, ಉನ್ನತ ಶಿಕ್ಷಣವನ್ನು ಪಡ್ಕೊಂತಿದ್ದಾಳೆ, ಏನ್ ಸಾಧಿಸ್ತಾಳೋ ಏನೋ ಈ ರೀತಿ ಮಾತಾಡ್ತಿದ್ದ ಜನಗಳು ಈಗ ನನ್ನನ್ನ ನೋಡಿ ಚಿನ್ನದ ಪದಕ ಸಿಕ್ಕಿದೆ ಅನ್ನೋದನ್ನ ನೋಡಿ ತುಂಬಾ ಗೌರವದಿಂದ ಮಾತಾಡಿಸ್ತಾರೆ. ಎಲ್ಲಾದ್ರೂ ಹೊರಗಡೆ ಓಡಾಡುವಾಗ ತುಂಬಾ ಅಂದ್ರೆ ತುಂಬಾನೇ ಗೌರವ ಕೊಟ್ಟು ನನ್ನ ಮಾತಾಡ್ಸಿದ್ದಾರೆ. ಇದು ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ತಂದಿದೆ ಸರ್.
ಪ್ರಸ್ತುತ ದಿನಗಳಲ್ಲಿ ನೋಡ್ತಾ ಅಂದ್ರೆ ಈ ಶಿಕ್ಷಣ ಕ್ಷೇತ್ರದಲ್ಲಿ ಹೆಣ್ಮಕ್ಳು ಬಹಳಷ್ಟು ಸಾಧನೆಯನ್ನ ಮಾಡ್ತಾ ಬರ್ತಾ ಇದ್ದಾರೆ. ಯಾವುದೇ ಪರೀಕ್ಷೆಯ ಫಲಿತಾಂಶ ಬಂದ್ರೆ ಅದರಲ್ಲಿ ಹೆಣ್ಣು ಮಕ್ಕಳ ಫಲಿತಾಂಶವೇ ಮೇಲುಗೈಯನ್ನು ಸಾಧಿಸುತ್ತೆ. ಪ್ರಸ್ತುತ ದಿನಗಳಲ್ಲಿ ತಮ್ಮ ಅನುಭವದ ಪ್ರಕಾರ ಹೆಣ್ಣು ಮಕ್ಕಳ ಶಿಕ್ಷಣದ ಪ್ರಾಮುಖ್ಯತೆ ಕುರಿತು ತಾವೇನು ಅಭಿಪ್ರಾಯ ವ್ಯಕ್ತಪಡಿಸ್ತೀರಾ?
ಹೆಣ್ಣು ಮಕ್ಕಳ ಶಿಕ್ಷಣ ಪ್ರಾಮುಖ್ಯತೆ ಅಂತ ಕುರಿತು ನಾನು ಮಾತಾಡೋದಾದ್ರೆ ಸರ್, ಅನಾದಿ ಕಾಲದ ಬಗ್ಗೆ ಅಂದ್ರೆ ಪ್ರಾಚೀನ ಭಾರತದಿಂದ ಇತಿಹಾಸವನ್ನು ನೋಡೋದಾದ್ರೆ, ಪ್ರಾಚೀನ ಭಾರತದ ಇತಿಹಾಸವನ್ನು ತೆಗೆದುಕೊಂಡ್ರೆ ಅಲ್ಲೆಲ್ಲ ವೇದಗಳ ಕಾಲದಲ್ಲಿ ಗಾರ್ಗಿ, ಮೈತ್ರೇಯಿ, ಅಪಾಲ, ವಿಶ್ವಘೋಷ ಹೀಗೆ ಅನೇಕ ಮಹಿಳೆಯರು ಕೂಡ ಪುರುಷರ ಸಮಾನವಾಗಿ ವೇದ ಮತ್ತೆ ಉಪನಿಷತ್ತುಗಳನ್ನ ಅಧ್ಯಯನ ಮಾಡಿರೋದನ್ನ ನಾವು ನೋಡ್ತಾ ಬಂದಿದೀವಿ.
ಹಾಗೇನೆ ಇತ್ತೀಚಿನ ದಿನಮಾನಗಳಲ್ಲಿ ನಾವು ನೋಡೋದಾದ್ರೆ ನಮ್ಮ ಸಂವಿಧಾನನೇ ಶಿಕ್ಷಣ ಹಕ್ಕು ಸೇರಿದಂತೆ ಹಲವಾರು ಕ್ಷೇತ್ರಗಳಲ್ಲಿ ಪುರುಷರಂತೆ ಮಹಿಳೆಯರಿಗೂ ಕೂಡ ಒಂದು ಸಮಾನವಾದ ಹಕ್ಕನ್ನು ಕಾಣ್ತಾ ಬರ್ತಿದ್ದೀವಿ ಸರ್.
ಹೌದು. ಹೌದು.
ಆದಾಗ್ಯೂ ಕೂಡ ವಾಸ್ತವದಲ್ಲಿ ಕೆಲವೊಂದು ಕಡೆ ನಾನು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರೋದ್ರಾದ್ರೆ, ಅಂದ್ರೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಪ್ರಾಥಮಿಕ ಮತ್ತೆ ಪ್ರೌಢ ಶಿಕ್ಷಣ ಮಾತ್ರ ಹೆಣ್ಮಕ್ಳಿಗೆ ಲಭಿಸ್ತಾ ಇದೆ ಸರ್.
ಭಾಗದಲ್ಲಿ. ಹ್ಮ್. ಹ್ಮ್.
ಇದೊಂದು ನನಗೆ ಕೊರತೆ ಅಂತ ಕಾಣಿಸ್ತು.
ಹ್ಮ್.
ಅಂದ್ರೆ ನಾನು ಹೇಳ್ತಾ ಇರೋದು ಗ್ರಾಮೀಣ ಭಾಗದಲ್ಲಿ ಇರುವಂತ ಹೆಣ್ಮಕ್ಳ ವಿಚಾರದಲ್ಲಿ.
ಭಾಗದಲ್ಲಿ. ಹ್ಮ್.
ಹೀಗಿರುವಾಗ ಶಿಕ್ಷಣವನ್ನ ಮಹಿಳೆಯರಿಗೆ ನೀಡೋದ್ರಿಂದ, ಶಿಕ್ಷಣವನ್ನ ಮಹಿಳೆಯರಿಗೆ ಕೊಡೋದ್ರಿಂದ ನಮ್ಮ ದೇಶದ ಅಭಿವೃದ್ಧಿಗೆ, ಉತ್ತಮ ಉಜ್ವಲ ಭವಿಷ್ಯಕ್ಕೆ ಕಾರಣವಾಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್. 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 ಹ್ಮ್.
ಅದರಲ್ಲೂ ಇನ್ನೊಂದು ಅಂಶ, ಮುಖ್ಯವಾದ ಅಂಶ ಹೇಳೋದಾದ್ರೆ, ಮಹಿಳೆಯರು ಇತರರನ್ನ ಅವಲಂಬಿಸೋದಿಲ್ಲ. ತಾವು ಶಿಕ್ಷಣವನ್ನ ಪಡ್ಕೊಂಡು ಆರ್ಥಿಕವಾಗಿ ಮುಂದುವರೆದ್ರೆ ಇತರರನ್ನ ಅವಲಂಬಿಸುವಂತಹ ಅಗತ್ಯನೇ ಇರೋದಿಲ್ಲ ಅಂತ ಹೇಳ್ಬೋದು.
ಹೌದು. ಸ್ವಾವಲಂಬಿಗಳಾಗ್ತಾರೆ.
ಸ್ವಾವಲಂಬಿ ಆಗ್ಬೋದು, ಸ್ವತಂತ್ರವಾಗಿ ಕೂಡ ಬದುಕ್ಬೋದು.
ಹ್ಮ್.
ಹೀಗಾಗಿ ಮಹಿಳೆಯರಿಗೆ ಶಿಕ್ಷಣ ಅನ್ನೋದು ಪ್ರಮುಖವಾಗಿ ಮುಖ್ಯವಾಗಿ ಕೊಡ್ಲೇಬೇಕು ಅಂತ ನಾನು ಕೇಳ್ಕೊಳ್ತೀನಿ ಸರ್.
ಹ್ಮ್. ಅಂದ್ರೆ ನಿಮ್ಮ ಮಾತಿನ ಅರ್ಥವನ್ನ ಈ ರೀತಿ ಅರ್ಥೈಸೋದಾದ್ರೆ, ಒಂದು ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ.
ಶಾಲೆಯೊಂದು ತೆರೆದಂತೆ, ಹಾಗೇನೆ ಮಹಿಳೆಯರ ಶಿಕ್ಷಣ ಅನ್ನೋದು ಕುಟುಂಬದ ಶಿಕ್ಷಣ, ಈ ರೀತಿಯಾದಂತಹ ಒಂದೇ ಮಾತಿನಲ್ಲಿ ಹೇಳ್ತೀನಿ ಸರ್.
ತಾಯಿ. ಹೌದು. ಹ್ಮ್. ಹ್ಮ್.
ಮಹಿಳೆಯರಿಗೆ ಶಿಕ್ಷಣ ಕೊಡೋದ್ರಿಂದ ಇಡೀ ಕುಟುಂಬದ ಶಿಕ್ಷಣ ಆಗುತ್ತೆ ಅನ್ನೋದನ್ನ ನಾನು ಹೇಳ್ತೀನಿ ಸರ್.
ಕುಟುಂಬ. ಹ್ಮ್. ಹ್ಮ್. ತುಂಬಾ ಉತ್ತಮವಾದ ಅಭಿಪ್ರಾಯವನ್ನೇ ವ್ಯಕ್ತಪಡಿಸಿದ್ರಿ. ಈಗ ಪ್ರಸ್ತುತ ತಾವೇನು ತಮ್ಮ ಆಸೆಯಂತೆ ಉನ್ನತ ಶಿಕ್ಷಣವನ್ನು ಪಡೆದು ಚಿನ್ನದ ಪದಕಕ್ಕೆ ಭಾಜನರಾಗಿ ತಮ್ಮದೇ ಆದ ಒಂದು ಸಾಧನೆಯನ್ನ ಮಾಡೋ ನಿಟ್ಟಿನಲ್ಲಿ ಈ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮ ಪ್ರಯತ್ನವನ್ನ ಮಾಡ್ತಾ ಬರ್ತಾ ಇರೋದು ಒಂದು ಕಡೆ ಇದ್ರೆ, ತಮ್ಮ ಮುಂದಿನ ಭವಿಷ್ಯದ ಗುರಿಗಳೇನು?
ಸರ್, ಪ್ರಸ್ತುತದಲ್ಲಿ ನಾನು ನನ್ನ ಮುಂದಿನ ಗುರಿ ಅಂತ ಅನ್ನೋದು ನೋಡೋದಾದ್ರೆ ಆಸೆಗಳು ಕನಸುಗಳು ಸಾವಿರಾರು ಇದೆ ಸರ್.
ಹ್ಮ್. ಹೌದು.
ಅದಕ್ಕೆ ಸಂಬಂಧಪಟ್ಟಂತೆ ಆರ್ಥಿಕವಾಗಿ ಜೊತೆನಲ್ಲಿ ಸಹಕಾರ ಇಲ್ಲ ಅನ್ನೋದನ್ನ, ಆದ್ರೂ ಸಹ ನಾನು ಏನಾದರೂ ಸಾಧಿಸಬೇಕು, ಸ್ಪರ್ಧಾತ್ಮಕ ಪರೀಕ್ಷೆಗಳ ಕಡೆಗೆ ಗಮನವನ್ನ ಕೊಟ್ಟಿದ್ದೀನಿ ಸರ್.
ಹ್ಮ್. ಹ್ಮ್.
ಹಾಗೇನೆ ಮುಕ್ತ ಗಂಗೋತ್ರಿನಲ್ಲಿ ನಡೆಯುವಂತಹ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಅಂತ ಜ್ಞಾನಬುತ್ತಿಯಿಂದ ನಡೆಸ್ಕೊಡ್ತಾ ಇದ್ರು.
ಹ್ಮ್.
ಅದರಲ್ಲಿಯೂ ಸಹ UPSC ಪ್ರಿಲಿಮ್ಸ್ಗೆ ನಾನು ಪ್ರಿಪೇರ್ ಆಗ್ಲಿಕ್ಕೆ ಅಲ್ಲೂ ಸಹ ತರಬೇತಿಯನ್ನ ಪಡೆದುಕೊಂಡಿದ್ದೀನಿ ಸರ್ ಇವಾಗಲೇ ನಾನು.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳ ಕಡೆ ಗಮನ ಕೊಡಬೇಕು, ಏನಾದರೂ ಯಾವುದಾದ್ರೂ ಒಂದು ಉನ್ನತವಾದಂಥ ಒಂದು ಹುದ್ದೆಯನ್ನ ಏರಬೇಕು.
ಹ್ಮ್. ಉನ್ನತ ಹುದ್ದೆ. ಹ್ಮ್.
ಉನ್ನತವಾದ ಹುದ್ದೆ ಏರೋದ್ರ ಜೊತೆಗೆ ಹೀಗೆ ನಾನು ಸಾಮಾಜಿಕ ಬಹಿಷ್ಕಾರದಿಂದ ನೊಂದಿದ್ದೀನಲ್ಲ, ಇಂತಹ ಸಾವಿರಾರು ಜನರು ಇನ್ನೂ ಕೂಡ ಸಾಮಾಜಿಕ ಬಹಿಷ್ಕಾರ ಅದು ಕೆಲವೊಂದು ಗ್ರಾಮಗಳಲ್ಲಿ ಇನ್ನೂ ಕಂಡು ಬರ್ತಾ ಇದೆ.
ಹ್ಮ್. ಕಂಡು ಬರ್ತಾ ಇದೆ.
ಇಂಥದನ್ನ ತೊಡೆದಾಕ್ಬೇಕು.
ಹ್ಮ್.
ಮತ್ತೆ ಜಾತೀಯತೆ ಅಂತೂ ತೊಡೆದಾಕಿರ್ಲಿಕ್ಕೆ ಆಗೋದೇ ಇಲ್ಲ. ಆದ್ರೂ ನನ್ನ ಕೈಲಿ ಸಾಧ್ಯವಾದಷ್ಟು ಏನ್ ಮಾಡ್ಲಿಕ್ಕೆ ಆಗುತ್ತೋ ಅದನ್ನ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಸರ್.
ಹ್ಮ್. ನಿಮ್ಮ ಮುಂದಿನ ಎಲ್ಲ ಗುರಿಗಳಿಗೆ ಶುಭವಾಗಲಿ, ನಿಮ್ಮಿಂದ ಒಂದು ಸಮಾಜಕ್ಕೆ ಒಂದು ತಮ್ಮದೇ ಆದ ಒಂದು ಸೇವೆ ಸಿಗಲಿ ಅಂತ ನಾವು ಕೂಡ ಆಶಿಸ್ತೀವಿ ಮೇಡಮ್. ಈಗ ತಮ್ಮಂತೆಯೇ ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದರೆ ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಶಿಕ್ಷಣದ ಮಹತ್ವವನ್ನು ಅರಿತು ಉನ್ನತ ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಯಾವುದೇ ಒಂದು ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಒಂದು ಸಾಧನೆಯನ್ನು ಮಾಡಬೇಕು ಅನ್ನೋ ಒಂದು ಕನಸನ್ನು ಇಟ್ಕೊಂಡಿರ್ತಾರೆ. ಅಂಥ ಯುವ ಪೀಳಿಗೆಗೆ ತಾವೇನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಸಂದೇಶ ಅಂತ ಬಂದಾಗ ಸರ್, ಇತ್ತೀಚಿನ ದಿನಗಳಲ್ಲಿ ನಾನು ಯುವ ಪೀಳಿಗೆಯನ್ನ ನೋಡ್ತಾನೆ ಬರ್ತಾ ಇದ್ದೀನಿ.
ಹ್ಮ್. ಹ್ಮ್.
ಅಂತಂದ್ರೆ ಎಲ್ಲರೂ ಹೇಳ್ತಾ ಇರ್ತಾರೆ, ತಂದೆ ತಾಯಿಗಳಿಗೆ ಗೌರವ ಕೊಡಿ, ತಂದೆ ತಾಯಿಗಳನ್ನ ನೋಡ್ಕೊಳ್ಳಿ, ಅದನ್ನೇ ನಾನು ಹೇಳ್ತಿದ್ದೀನಿ.
ಹ್ಮ್.
ಅಂತಂದ್ರೆ ಕೆಲವರು ಒಂದು ಉದಾಹರಣೆ ಹೇಳೋದಾದ್ರೆ, ಕೈ ಮೇಲೆ ಮೈ ಮೇಲೆ ಯಾರ್ಯಾರ್ದೋ ಅಭಿಮಾನಿ ಅಥವಾ ಯಾರ್ಯಾರ್ದೋ ಅಭಿಮಾನಿ ನಾನು ಅಂತ ಅನ್ಕೊಂಡು ಹುಚ್ಚು ಆಟಗಳನ್ನ ಆಡೋದಕ್ಕಿಂತ ಅಪ್ಪನ ಅಭಿಮಾನಿ ಆಗ್ಲಿ ಅಥವಾ ಅಮ್ಮನ ಅಭಿಮಾನಿ ಆಗ್ಲಿ ಅವರಿಗೋಸ್ಕರ ಓದ್ಲಿ. ಅವರು ನಮಗೋಸ್ಕರ ಚಪ್ಪಲಿ ಇಲ್ದೇನೆ ಅಥವಾ ಹಾಕೊಳ್ಳಿಕ್ಕೆ ಒಳ್ಳೆ ಬಟ್ಟೆ ಇಲ್ದೇನೆ ನಾವು ಪಟ್ಟಂತ ಪರಿಸ್ಥಿತಿ ನಮ್ಮ ಮಕ್ಳಿಗೆ ಬರಬಾರ್ದು ಅಂತ ಓದಿಸ್ಲಿಕ್ಕೆ ನಮ್ಮನ್ನ ಕಳಿಸ್ತಾ ಇರ್ತಾರೆ. ಅದನ್ನ ನಾವು ತಲೆಯಲ್ಲಿ ಇಟ್ಕೊಂಡು ನಾವು ಓದಿ ಮುಂದೆ ಉನ್ನತ ಹುದ್ದೆಯನ್ನ ಏರುವಂತವ್ರಾಗ್ಬೇಕು. ಇದೇ ಸರ್ ನಾನು ಅವರಿಗೆ ತಿಳಿಸುವಂತ ಕಿವಿ ಮಾತು, ಸಂದೇಶ.
ಅಂದ್ರೆ ನಾವು ಇವಾಗ ಏನು ಯಾವ ರೀತಿ ಜೀವಿಸ್ತಾ ಇದೀವಿ, ಇದು ನಮ್ಮ ತಂದೆ ತಾಯಿಗಳ ಪರಿಶ್ರಮದ ಫಲ, ಅವರ ತ್ಯಾಗದ ಫಲ.
ಹೌದು ಸರ್.
ಅದನ್ನು ಅರಿತು ಆ ಯುವ ಪೀಳಿಗೆ ಒಂದು ತನ್ನ ಆಸೆಯಂತೆ ತನ್ನ ಇಚ್ಛೆಯ ವಿಷಯದಲ್ಲಿ ತನ್ನ ತಾವು ಪರಿಶ್ರಮ ಪಟ್ಟು ತೊಡಗಿಸ್ಕೊಂಡ್ರೆ ಆ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡ್ಬೋದು, ಎತ್ತ ತನ್ನ ತಾಯಿಗೆ ಒಂದು ಕೀರ್ತಿಯನ್ನು ತರ್ಬೋದು ಅಂತ ಹೇಳ್ತಾ ಇದ್ದೀರಾ.
ಪರಿಶ್ರಮ ಪಟ್ಕೊಂಡು ತೋರಿಸ್ಕೊಂಡು. ಹೌದು ಸರ್.
ಉತ್ತಮವಾದ ಸಲಹೆಯನ್ನು ಯುವ ಪೀಳಿಗೆಗೆ ತಾವು ನೀಡಿದ್ದೀರಾ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರೋಂಥ ನಮ್ಮ Janadhwani ಕೇಳುಗರಿಗೆ ಆಗಿರ್ಬೋದು, ತಾಲೂಕಿನ ಸಾರ್ವಜನಿಕರಿಗೆ ತಾವೇನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಕಿವಿ ಮಾತು ಅಂತಂದ್ರೆ ನಿಮ್ಮ Janadhwani ಕಾರ್ಯಕ್ರಮ yuvachethana ಅನ್ನೋ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ. ನಾವು ದಿನನಿತ್ಯ ಕೇಳ್ತಾ ಇರ್ತೀವಿ.
ಹ್ಮ್
ಹಾಗೇನೆ ನಮ್ಮ ತಂದೆಯವರು ಕೂಡ ಇದೇ ಒಂದು ವೇದಿಕೆಯಲ್ಲಿ ಸುಮಾರು 80ಕ್ಕೂ ಹೆಚ್ಚು ನಾಟಕ ನಿರ್ದೇಶನಕ್ಕೆ ರಂಗಭೂಮಿ ಕಲಾವಿದರು ಅಂತ ಹೇಳಿ ಗುರುತಿಸಿ ಇಲ್ಲಿಗೆ ಕರ್ಕೊಂಡು ಬಂದು ಅವರನ್ನು ಕೂಡ ಸಂದರ್ಶನವನ್ನ ಮಾಡಿದ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಕೂಡ ಅದೇ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದೀನಿ, ಪಾಲ್ಗೊಳ್ತಿರೋದಂತೂ ನನಗಂತೂ ತುಂಬಾ ಸಂತೋಷ ಆಗ್ತಿದೆ ಸರ್.
ಹ್ಮ್
ಮತ್ತೆ ಜನರಿಗೆ ಏನಾದ್ರೂ ಒಂದು ಕಿವಿ ಮಾತು ಅಂತ ಹೇಳೋದಾದ್ರೆ, ಈ ಒಂದು ಚಿನ್ನದ ಪದಕವನ್ನ ಗಳಿಸೋದು ಅಥವಾ ಉನ್ನತ ವಿದ್ಯಾಭ್ಯಾಸ ಮಾಡಿ ಹೆಚ್ಚು ಹೆಚ್ಚು ಅಂಕಗಳನ್ನ ಗಳಿಸೋದು ಅದು ಹೆಚ್ಚುಗಾರಿಕೆ ಅಲ್ಲ. ಆದ್ರೂ ಸಹ ಅದೊಂದು ಪಡ್ಕೊಂಡು ವಿದ್ಯಾಭ್ಯಾಸದ ಜೊತೆಗೆ ಜೀವನದ ಮೌಲ್ಯಗಳನ್ನ ಕಲಿಬೇಕು. ಮಕ್ಕಳುಗಳು ಗುರು ಹಿರಿಯರಿಗೆ ಗೌರವನ ಕೊಟ್ಕೊಂಡು ಶಿಕ್ಷಣದತ್ತ ನಡೆದ್ರೆ ಮುಂದೆ ಜೀವನ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಆಶಯ ಸರ್.
ಹ್ಮ್ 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 ಹ್ಮ್.
ಇಷ್ಟನ್ನ ಮಾತಾಡೋಕೆ ಅವಕಾಶ ಮಾಡ್ಕೊಂಡಂತ ನಿಮ್ಗೆ ಧನ್ಯವಾದಗಳು ಸರ್.
ಬಹಳ ಸಂತೋಷ sushravya ಅವರೇ, ಇಷ್ಟೊತ್ತು ನಮ್ಮ yuvachethana ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಪ್ರಸ್ತುತ ಎಂ.ಎ. ಸ್ನಾತಕೋತ್ತರ ಪದವಿಯಲ್ಲಿ ಐಚ್ಛಿಕ Kannada ವಿಷಯವನ್ನು ತೆಗೆದುಕೊಂಡು ಅದರಲ್ಲಿ ಉತ್ತಮವಾದ ಅಂಕಗಳನ್ನು ಪಡ್ಕೊಳ್ಳೋದ್ರ ಜೊತೆಗೆ ಚಿನ್ನದ ಪದಕಕ್ಕೆ ಭಾಜನರಾಗಿರೋ ತಮ್ಮ ಅನುಭವ ಆಗಿರ್ಬೋದು, ಅದರ ಖುಷಿಯನ್ನ ಜೊತೆಗೆ ತಾವು ಬಾಲ್ಯದಲ್ಲಿ ಯಾವ ರೀತಿಯೆಲ್ಲ ಒಂದು ಬಡತನದ ಕುಟುಂಬದಲ್ಲಿ ತಮ್ಮ ಆಸೆಯನ್ನೆಲ್ಲ ಬದಿಗೊತ್ತು ತಮ್ಮ ಉನ್ನತ ಶಿಕ್ಷಣವನ್ನು ಪಡೆಯುವ ನಿಟ್ಟಿನಲ್ಲಿ ಜೀವನವನ್ನು ಕಂಡುಕೊಂಡು ಬಂದು ಪ್ರಸ್ತುತ ಈ ಸಾಧನೆಯನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಮಾಡೋದ್ರ ಕುರಿತಾಗಿರ್ಬೋದು, ಇದಕ್ಕೆಲ್ಲ ತಮ್ಮ ತಂದೆ ತಾಯಿ ಕುಟುಂಬದವರ ಸಹಕಾರ ಆಗಿರ್ಬೋದು, ಈ ಶಿಕ್ಷಣ ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳು ಯಾವ ರೀತಿ ಎಲ್ಲ ತಮ್ಮನ್ನು ತಾವು ತೋರಿಸ್ಕೊಳ್ತಾ ಬರ್ತಾ ಇದ್ದಾರೆ, ಈ ರೀತಿ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಹೆಣ್ಣು ಸಾಧನೆಯನ್ನು ಮಾಡೋದ್ರಿಂದ ಒಂದು ಶಿಕ್ಷಣವನ್ನು ಪಡೆಯೋದ್ರಿಂದ ಆ ಕುಟುಂಬ ಎಷ್ಟೆಲ್ಲ ಅಭಿವೃದ್ಧಿಯನ್ನು ಕಾಣುತ್ತೆ ಅನ್ನೋದ್ರ ಕುರಿತಾಗಿರ್ಬೋದು, ಪ್ರಸ್ತುತ ಯುವ ಪೀಳಿಗೆ ಯಾವ ರೀತಿ ಮಾರ್ಗವನ್ನು ತಪ್ಪುತ್ತಾ ಇದ್ದಾರೆ, ಅದನ್ನು ಸರಿದಾರಿ ತರೋ ನಿಟ್ಟಿನಲ್ಲಿ ಅವರು ಯಾವ ರೀತಿ ತಮ್ಮ ಆಲೋಚನೆಗಳನ್ನ ಬದಲಾಯಿಸ್ಕೋಬೇಕು ಅನ್ನೋದು ಕುರಿತು ಉತ್ತಮವಾದ ಸ್ಫೂರ್ತಿದಾಯಕ ವಿಚಾರಗಳನ್ನು ಇಂದಿನ ನಮ್ಮ yuvachethana ಕಾರ್ಯಕ್ರಮದಲ್ಲಿ ತಾವು ಬಂದು ಭಾಗವಹಿಸಿ ನಮ್ಮ ಕೇಳುಗರಿಗೆ ಒಂದು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ಸರ್.
ತಮ್ಮ ಮುಂದಿನ ಭವಿಷ್ಯದ ಎಲ್ಲ ಗುರಿಗಳಿಗೆ ಶುಭವಾಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ನಮ್ಮ yuvachethana ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಧನ್ಯವಾದಗಳು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ yuvachethana ಕಾರ್ಯಕ್ರಮದಲ್ಲಿ ತಮ್ಮ ಆಸೆಯಂತೆ ಶಿಕ್ಷಣ ಪಡೆದು ಪ್ರಸ್ತುತ ಎಂ.ಎ. ಸ್ನಾತಕೋತ್ತರ ಪದವಿಯಲ್ಲಿ ಚಿನ್ನದ ಪದಕಕ್ಕೆ ಭಾಜನರಾಗಿರುವ ತಾಲೂಕಿನ ಯುವ ಪ್ರತಿಭೆಯಾದ H D Kote ತಾಲೂಕಿನ thumbasoge ಗ್ರಾಮದ ಕುಮಾರಿ ಸುಶ್ರಾವ್ಯರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ yuvachethana ಕಾರ್ಯಕ್ರಮ. ಮತ್ತೆ ಮತ್ತೊಂದು yuvachethana ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.